ಮರದ್ದು ಸರಿ ಹೇಳಿದೆ ಇದ್ರಲ್ಲಿ ಒಂದು ಬಾವುಲ್ ಕ್ಯಾರೆಕ್ಟರು ಅದನ್ನೇ ಈಗ ಶ್ರುತಿಮಾರ್ ಆಗ್ಲಿ ಮಾತಾಡ್ತಿದ್ರು ಸೊ ಸೀನಿಯರ್ ನೋಡ್ತಾ ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆಕ್ಚುಲಿ ಬಿರ್ಸಿ ಗೌರಿಶೇಖರ್ ಅಷ್ಟೇಟ್ ಹಾಕೊಂಡ್ ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನೋಡ್ಕೊಂಡ್ ಅವ್ರ ಸೀನಿಯರ್ ಗಳ ಜೊತೆ ನಾವು ನಿಂತ್ಕೊಳ್ಳೋದಲ್ಲ ಅವ್ರ ಪಕ್ಕದಲ್ಲಿ ನಿಂತ್ಕೊಳ್ಳೋಕೆ ನಮ್ಗೆ ಯೋಗ್ಯತೆ ಅದಲ್ಲ ಆದರೂ ಈ ಸಿನಿಮಾನ ಒಪ್ಕೊಂಡು ಅದನ್ನು ು ಕಟ್ ಆಗಿ ಯಾಕಂದ್ರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋ ಪ್ರಿಪ್ರೇಷನ್ ಆಗಲಿ ಇದು ಅವರಾಗ್ಲಿ ಶತಿಮಾ ಆಗಲಿ ಇವ್ರು ಯಾರು ಬರ್ಬೇಕಾಗಿರ್ಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲ ಎಲ್ಲಾರು ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರತ್ವ ಅಂತ ಮಾಡ್ತಿದೀವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಪಾತ್ರಗಳಲ್ಲದೆ ಸ್ಕ್ರಿಪ್ಟ್ ಗಳು ಓದಿ ಎಲ್ಲರಿಗೂ ಅರ್ಥ ಆ ಆತರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದ್ರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟಿದಿರ್ಬೋದು